ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಮೂರು ಟೊಮೆಟೊವನ್ನು, ಹುಳಿ ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇವತ್ತು ನೋಡಿರಿ, ನಾವು ಟೊಮೆಟೊನಲ್ಲಿ ಪರೋಟ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಹೊಸ ರುಚಿ ಇರುತ್ತೆ ರೀ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಮಧ್ಯಾಹ್ನ ಲಂಚಿಗೂ ಆಗುತ್ತೆ ರೀ, ಸಾಯಂಕಾಲ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಡಿಫ್ರೆಂಟ್ ಆದಂಥ ಟೇಸ್ಟ್ ಇರುತ್ತೆ ರೀ ಈ ಒಂದು ಟೊಮೆಟೊ ಪರೋಟ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೀವಿಲ್ಲಿ ನೋಡ್ಬೋದು ರೀ, ನಾನು ಒಂದು ಸ್ವಲ್ಪನೇ ಅಂದರೆ ಗೋಧಿ ಹಿಟ್ಟನ್ನು ಇಟ್ಕೊಂಡಿದ್ದೇನೆ ರೀ. ಇದು ಪರೋಟಕ್ಕೆ ನಾವು ಗೋಧಿ ಹಿಟ್ಟನ್ನು ಕಲಸ್ಕೊಳ್ಳೋಣ. ಸ್ವಲ್ಪ ಬೇಕಿದ್ದರೆ ನೀವು ಮೈದಾ ಯೂಸ್ ಮಾಡ್ಬೋದು. ನಾನು ಗೋಧಿ ಚೆನ್ನಾಗಿದೆ ಅಂಥೇಳಿ ಗೋಧಿ ಹಿಟ್ಟಿನಲ್ಲೇ ಮಾಡ್ತಾ ಇರೋದು ರೀ. ಇವಾಗ ಇದನ್ನು ಹಿಟ್ಟು ನೋಡಿರಿ, ಇಲ್ಲೇ ಕ್ಲೀನ್ ಮಾಡಿ ಇಲ್ಲೇ ನಾನು ಇದನ್ನು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ರೀ. ಅಂದರೆ ಇದಕ್ಕೆ ಸ್ವಲ್ಪನೇ ನೀರು ಹಾಕೊಳ್ಳೋಣ. ನೀರು ಹಾಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ ರೀ. ಇದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ರೀ. ಇದನ್ನು ಒಂಚೂರು ನಾವು ಕಲಿಸ್ಕೊಳ್ಳೋಣ ರೀ. ಇದು ನೋಡ್ಬೋದು, ನಾನು ಒಂದು ಬೌಲ್ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಇದನ್ನು ನಾವು ಸ್ವಲ್ಪ ಚಪಾತಿಕ್ಕಿನಲ್ಲೂ ಸ್ವಲ್ಪ ಲೂಸ್ ಕಲಿಸ್ಬೇಕ್ರಿ. ಅಂದರೆ ತುಂಬ ಗಟ್ಟಿ ಆದರೆ ನಮಗೆ ಪರೋಟ ಲಟ್ಟಿಸ್ಲಿಕ್ಕೆ ಸರಿ ಆಗೋದಿಲ್ಲ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಿಸಿದ್ರೆ ಸ್ವಲ್ಪ ಹದವಾಗಿ ಬರುತ್ತೆ ರೀ. ಅಂದರೆ ಒಂದೇ ಸರ್ತಿ ನೀರು ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ ಹಿಟ್ಟು. ಅಂದ್ರೆ ಚೆನ್ನಾಗಿ ಈ ಥರ ನಾವು ಕಲಿಸ್ಕೋಬೇಕ್ರಿ, ಒರೆಸಿ ಒರೆಸಿ. ಇವಾಗ ಇದಕ್ಕೆ ನೋಡಿರಿ, ನಾವು ಸ್ವಲ್ಪನೇ ಓಮ್ ಕಾಳನ್ನು ಸ್ವಲ್ಪನೇ ಒರೆಸ್ಬಿಟ್ಟು ಈ ಥರ ಒರೆಸ್ಬಿಟ್ಟು ಹಾಕೊಳ್ಳೋಣ ರೀ. ಇವಾಗ ಸ್ವಲ್ಪನೇ ಇದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೊಳ್ಳೋಣ ರೀ. ಇದು ಆಯಿಲ್ ಹಾಕೊಂಡು ಸ್ವಲ್ಪನೇ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ದಿನ ಸ್ವಲ್ಪ ನೀರು ಬೇಕಾಗುತ್ತೇ. ಸ್ವಲ್ಪ ಇದನ್ನು ನಾವು ಹೋಳಿಗೆಗೆ ಯಾವ ಥರ ಮಾಡ್ಕೊತೀವಿ ನೋಡ್ರಿ, ಅದೇ ಥರನೇ ಇರಬೇಕಿದು ಹಿಟ್ಟು. ಹಾಗಾಗಿ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಹಿಟ್ಟು ಸರಿಯಾಗಿದೆ. ಅಂದರೆ ಸ್ವಲ್ಪ ಚೆನ್ನಾಗಿ ಈ ಥರನೇ ಚೆನ್ನಾಗಿ ಒರೆಸಿ ಒರೆಸಿ ಕಲಿಸ್ಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಹಿಟ್ಟು ನಾನು ಸಾಫ್ಟಾಗಿಯೇ ನೋಡ್ಬೋದು. ಚಪಾತಿಕ್ಕಿಂತಲೂ ಸ್ವಲ್ಪ ಲೂಸ್ ಕಲಿಸ್ಕೊಂಡಿದ್ದೀನಿ ರೀ ಹಿಟ್ಟು. ನಾನು ಇದನ್ನು ಇದ್ರೊಳಗೆ ಹಾಕಿ ಇಟ್ಕೋತಾ ಇದ್ದೇನೆ. ಇವಾಗ ಇದನ್ನು ಮುಚ್ಚಿಬಿಟ್ಟು ನೋಡಿರಿ, ಒಂದು 10 ನಿಮಿಷ ಇಟ್ಕೊಳ್ಳೋಣ. ನಾನಿದು ಒಂದು ಬೌಲ್ ನೀರು ತೊಗೊಂಡಿದ್ದೆ, ಒಂದು ಕಾಲು ಕಪ್ನಷ್ಟು ಉಳಿದಿದೆ. ನೀವಿಲ್ಲಿ ನೋಡ್ಬೋದು ರೀ, ಒಂದು ಮಿಕ್ಸಿ ಜಾರಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು 2 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಈ ಥರನೇ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಹಸಿ ಶುಂಠಿ ರೀ. ಇವಾಗ ಸ್ವಲ್ಪನೇ ಉಪ್ಪು. ಇವಾಗ ಇದನ್ನು ಮುಚ್ಚಿ ತರಿತರಿಯಾಗಿ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೀವು ನೋಡ್ಬೋದು, ಇಲ್ಲ ನಾನು ಕಡಾಯಿ ಇಟ್ಕೊಂಡಿನಿ. ಸ್ವಲ್ಪನೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪನೇ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೀಡಿಯಮ್ ಆಗಿ ಈರುಳ್ಳಿಯನ್ನು ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಇದನ್ನು ಸ್ವಲ್ಪನೇ ನಾವು ಬಾಡಿಸ್ಕೊಳ್ಳೋಣ. ಸ್ವಲ್ಪ ಹಾಫ್ ಫ್ರೈ ಆದರೆ ಸಾಕು. ಇದು ನೋಡ್ಬೋದು ರೀ, ನಮ್ಮದಿದು ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಈಗ ಇವಾಗ ನೋಡಿರಿ, ನಾವು ಮಿಕ್ಸಿ ಒಳಗೆ ಮಾಡ್ಕೊಂಡಿದ್ದೇವೆ ನೋಡಿರಿ. ಇದನ್ನು ಹಾಕೊಳ್ಳೋಣ. ಇದನ್ನು ಪೇಸ್ಟನ್ನು ಹಾಕೊಂಡ್ಮೇಲೆ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕ್ರಿ. ಸ್ವಲ್ಪ ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇವಾಗ ಸ್ವಲ್ಪ ಇದು ಬಾಡಿಸ್ಕೊಂಡ್ಮ್ಯಾಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊನ ಇದರೊಳಗೆ ನಾವು ಬಾಡಿಸ್ಕೊಳ್ಳೋಣ ರೀ. ಟೊಮೆಟೊ ಚೆನ್ನಾಗಿ ಬೇಯಬೇಕು ನಮಗೆ. ಇವಾಗ ನೋಡ್ಬೋದು ರೀ, ನಮ್ಮದು ಟೊಮೆಟೊ ಪೂರ್ತಿ ನಮ್ಮದು ಎಲ್ಲ ಬೆಂದಿದೆ. ಅಂದರೆ ಸ್ವಲ್ಪ ಇದು ಕಾಣ್ತದೆ, ಇದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇವೆ ನೋಡಿರಿ, ಶುಂಠಿ ಹಾಕಿದ್ದೇವಲ್ಲ, ಅದು ಒಳ್ಳೆ ಫ್ಲೇವರ್ ಬರುತ್ತೆ ರೀ. ಈಗ ಸ್ವಲ್ಪ ಅರಿಶಿನ ಹಾಕೋಣ. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಇದರೊಟ್ಟಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಮ್ಮದು ಟೊಮೆಟೊ ಚೆನ್ನಾಗಿ ಮೆಲ್ಟ್ ಆಗಿದೆ. ಇಲ್ಲಿ ನೋಡ್ಬೋದು ರೀ, ನಾನಿಲ್ಲಿ ಅರ್ಧ ಚಮಚ ಜೀರಿಗೆ, 1 ಚಮಚ ಅಚ್ಕಾರದ ಪುಡಿ, 1 ಚಮಚ ಧನಿಯಾ ಪುಡಿ, 1/4 ಚಮಚ ಕಾಳು ಮೆಣಸಿನ ಪುಡಿ ಇಟ್ಕೊಂಡಿದ್ದೀನಿ ರೀ. ಈಗ ನಮ್ಮದಿದು ಬೆಂದಿದೆ. ಇದಕ್ಕೆ ನಾವೆಲ್ಲ ಪುಡಿಗಳನ್ನು ಹಾಕ್ಕೊಳ್ಳೋಣ ರೀ. ಯಾರು ಬೇಕಿದ್ದರೆ ಗರಂ ಮಸಾಲ ಹಾಕ್ಕೋಬೋದು, ನಾನು ಬೇಡ ಅಂತ ಸ್ಕಿಪ್ ಮಾಡಿದ್ದೀನಿ. ಅದು ಹಾಕೊಂಡ್ರೂ ಚೆನ್ನಾಗಿರುತ್ತೆ, ಇದನ್ನು ಚೆನ್ನಾಗಿರುತ್ತೆ. ತುಂಬ ಮಸಾಲ ಬೇಡ ಅಂಥೇಳಿ ಲೈಟಾಗಿ ನಾನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದು ಚೆನ್ನಾಗಿ ನಮ್ಮದು ಎಲ್ಲನೂ ಹೊಂದ್ಕೊಂಡಿದೆ ರೀ. ಇವಾಗ ಇದಕ್ಕೆ ನೋಡಿ ಸ್ವಲ್ಪನೇ ಲಿಂಬೆ ಹಣ್ಣನ್ನು ರಸವನ್ನು ಹಾಕ್ತಾಯಿದ್ದೀನಿ ರೀ. ಮತ್ತು ಇದಕ್ಕೆ ನೋಡಿ ಸ್ವಲ್ಪನೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ನಾವು ಫಸ್ಟಿಗೆ ಹಾಕಿದೆವು, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪು. ಇದು ನಾವು ಲಿಂಬೆಹಣ್ಣು ಹಾಕಿದ್ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಸ್ಟವನ್ನು ಆಫ್ ಮಾಡ್ಕೋಬೇಕ್ರಿ. ಇವಾಗ ಸ್ಟವ್ ಆಫ್ ಮಾಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾವು ಇದಕ್ಕೆ ಸ್ವಲ್ಪನೇ ಆರಿಸ್ಕೊಂಡ್ಬಿಟ್ಟು ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಅಂದರೆ ದಪ್ಪ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ಬರುತ್ತೆ ನೋಡಿರಿ, ಅದನ್ನು ಜಸ್ಟ್ ಒದ್ದೆ ಮಾಡಿ ಹಿಂಡ್ಕೊಂಡಿದ್ದೀನಿ ರೀ. ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಅಂದರೆ ಇದಕ್ಕೆ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ನಮಗೆ ಇದು ಬೈಂಡಿಂಗ್ ಬರ್ಬೇಕ್ರಿ. ಇದು ಚೆನ್ನಾಗಿ ಅಂತಂದರೆ ನಮಗೆ ಒಳ್ಳೆ ಥರ ನಾವು ಹೂರಣ ಯಾವಾಗ ಹೆಂಗೆ ಮಾಡ್ತೀವಿ ನೋಡಿರಿ, ಅದೇ ಥರನೇ ಇದನ್ನು ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ, ಅವಲಕ್ಕಿ ಎಲ್ಲ ನಾವು ಇದ್ರ ಜೊತೆಗೇ ಚೆನ್ನಾಗಿ ಇದನ್ನು ಈ ಥರನೇ ಇದು ಮಾಡಿದ್ದೇವೆ ರೀ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿರಿ, ಪದೇ ಪದೇ ಮಾಡ್ತೀರಾ. ಇವಾಗ ಇದು ನಮಗೆ ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಿಮಗೆ ಸ್ವಲ್ಪ ಇದು ಏನಾರ ಸ್ವಲ್ಪ ತೆಳು ಅನ್ನಿಸ್ತಿತ್ತು, ಸ್ವಲ್ಪ ಲೂಸ್ ಅನ್ನಿಸ್ತಿತ್ತು ಅಂತಂದರೆ ಒಂದು ಸ್ವಲ್ಪನೇ ನೀವು ಅವಲಕ್ಕಿಯನ್ನು ಇದು ಮಿಕ್ಸಿಗೆ ಹಾಕಿಬಿಟ್ಟು ಹಾಕ್ಕೋಬೋದು ರೀ. ಸ್ವಲ್ಪ ಬೈಂಡಿಂಗು ಗಟ್ಟಿಗೆ ಬರುತ್ತೆ. ನೋಡ್ಬೋದು, ಈ ಥರನೇ ನಾವು ಹೂರಣ ಯಾವ ಥರ ಮಾಡ್ಕೋತೀವಿ ನೋಡಿರಿ, ಅದೇ ಥರನೇ ನಾವು ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು 8 ಉಂಡೆ ಆಗಿದೆ. ಇದರಲ್ಲಿ ನಾನು ತೆಗೆದಿಟ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಇದನ್ನು ನಾವು ಹಿಟ್ಟು ಕಲಸಿಟ್ಕೊಂಡಿದ್ದೆಲ್ಲ ನಮ್ದು ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ಇನ್ನೊಂದು ಸ್ವಲ್ಪ ಇದನ್ನು ಈ ಥರನೇ ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕ್ರಿ.
ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಸಾಫ್ಟ್ ಆಗಿದೆ ನೋಡ್ಬೋದು. ಈ ಥರ ನಾವು ಎಳೆದ್ರೆ ಈ ಥರ ನಮ್ಮದು ಚೆನ್ನಾಗಿ ಬರ್ಬೇಕ್ರಿ. ನೋಡ್ಬೋದು, ಪರೋಟ ಅಂದರೆ ಸ್ವಲ್ಪ ದಪ್ಪನೇ ಇರುತ್ತೆ ರೀ. ನಾನು ಸ್ವಲ್ಪನೇ ನಮ್ಮದು ಉಳ್ಳೆ ಯಾವ ಸೈಜ್ ಇದೆ ಆ ಸೈಜು ನಾನು ಇದನ್ನು ಮಾಡ್ಕೊತಿದ್ದೇನೆ ರೀ. ಇದನ್ನು ಈ ಉಳ್ಳೆಯನ್ನು ಮಾಡಿ ಇಟ್ಕೊಂಡಿದ್ದೇವೆ ರೀ, ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಕೆಳಗಡೆ ಹಿಟ್ಟು ಹಾಕ್ಕೊಂಡಿದ್ದೇನೆ. ಇದನ್ನು ಇದೇ ಥರನೇ ನಾವು ಹೋಳಿಗೆ ಮಾಡೋ ಟೈಮಿಗೆ ಯಾವ ಥರ ಮಾಡಿದ್ದೆ ನೋಡಿರಿ. ಸ್ವಲ್ಪನೇ ಇದನ್ನು ಈ ಥರನೇ ನಾವು ಮಾಡ್ಕೊಂಡಿರೋಂತಹ ಹೂರ್ಣವನ್ನು ಇದರೊಳಗೆ ಇಟ್ಟು ಇದನ್ನು ಚೆನ್ನಾಗಿ ಈ ಥರನೇ ನೋಡಿರಿ ಪ್ರೆಸ್ ಮಾಡಿದ್ರೆ ನಮಗೆ ನೀಟಾಗಿ ಬರುತ್ತೆ. ಇದನ್ನು ಹೂರ್ಣ ಯಾವ ಥರ ತುಂಬ್ತೀವಿ ಅದೇ ಥರನೇ ಬರುತ್ತೆ ರೀ, ಈ ಥರನೇ. ಇವಾಗ ನೋಡ್ಬೋದು ರೀ, ನಮ್ಮದು ಹೂರ್ಣ ಈ ಥರನೇ ತುಂಬಿಟ್ಟು ನಾವು ಈ ಥರನೇ ತಗೊಂಡು ಈ ಥರ ಫೋಲ್ಡ್ ಮಾಡಿದ್ರೆ ನಮಗೆ ಇದು ಓಪನ್ ಏನಾಗೋದಿಲ್ಲ. ಇವಾಗ ನಾವಿಲ್ಲಿ ತವಾನ ಇಟ್ಕೊಂಡಿದ್ದೇನೆ ರೀ. ಇದಕ್ಕೆ ನೋಡಿರಿ ಸ್ವಲ್ಪನೇ ಆಯಿಲನ್ನು ಅಪ್ಲೈ ಮಾಡೋಣ ರೀ. ಇದನ್ನು ಚೆನ್ನಾಗಿ ಈ ಥರನೇ ಆಯಿಲನ್ನು ಅಪ್ಲೈ ಮಾಡಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಬಿಸಿ ಮಾಡ್ಕೊಳ್ಳಿ. ಇವಾಗ ನಮ್ಮದಿದು ಪರೋಟ ನೋಡಿರಿ, ಈ ಸೈಡ್ ಅದನ್ನು ಬರುತ್ತೆ, ಈ ಸೈಡ್ ಸ್ವಲ್ಪ ಹಿಟ್ಟು ಹಾಕ್ಕೋಬೇಕ್ರಿ, ಜಾಸ್ತಿ ಹಾಕ್ಕೋಬೇಡ್ರಿ. ಇವಾಗ ಇದನ್ನು ಈ ಥರನೇ ನಾವು ಲಟ್ಟಿಸ್ಕೊತ ಹೋಗ್ಬೇಕ್ರಿ. ಎಷ್ಟಾಗುತ್ತೆ ಅಷ್ಟು, ತುಂಬ ತೆಳುವೂ ಬೇಡ, ತುಂಬ ದಪ್ಪನೂ ಬೇಡ. ಪರೋಟ ಅಂದರೆ ಸ್ವಲ್ಪ ನಮಗೆ ದಪ್ಪನೇ ಇರುತ್ತೆ ರೀ. ಈ ಥರನೇ ನಾವು ಲಟ್ಟಿಸ್ಕೊತ ಹೋದರೆ ನಮಗೆ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ರಿ, ಎಷ್ಟು ತೆಳುವಾಗುತ್ತೆ ಅಷ್ಟು ತೆಳುವು ಲಟ್ಟಿಸ್ಬೇಕು. ಚೆನ್ನಾಗಿ ನೋಡ್ಬೋದು, ನಮ್ಮದು ತುಂಬ ದಪ್ಪನೂ ಆಗಿಲ್ಲ, ತುಂಬ ತೆಳುವೂ ಆಗಿಲ್ಲ. ನಮ್ಮದಿದು ಚೆನ್ನಾಗಿ ಈ ಥರನೇ ಹಿಂದೆ ಮುಂದೆ ಎರಡು ಕಡೆಗೂ ಲಟ್ಟಿಸ್ಕೋಬೋದು ರೀ. ನೋಡ್ಬೋದು, ಚೆನ್ನಾಗಿ ಬಂದಿದೆ, ಸಾಕು. ತುಂಬ ತೆಳುವಾದಾಗೆ ಮತ್ತೆ ಅದು ಓಪನ್ ಆಗೋ ಚಾನ್ಸ್ ಇರುತ್ತೆ. ಇವಾಗ ಇದ್ರ ಮೇಲೆ ನೋಡಿರಿ ನಾವು ಇದನ್ನು ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾವು ಕೈಲಿಂದನೇ ಇದನ್ನು ಟರ್ನ್ ಮಾಡ್ಬೋದು. ಸ್ವಲ್ಪನೇ ಇದಕ್ಕೆ ನಾವು ಆಯಿಲನ್ನು ಮೇಲೆ ಅಪ್ಲೈ ಮಾಡೋಣ ರೀ. ತುಂಬ ಆಯಿಲ್ ಬೇಡ, ಯಾರು ಹಾಕೋರು ತುಪ್ಪ ಅದು ಹಾಕೋಬೋದು, ಬಟ್ರದು. ಇವಾಗ ನಾವು ಇದನ್ನು ಈ ಥರನೇ ಈ ಕಡೆ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ನೋಡಿರಿ, ಇದನ್ನು ಚೆನ್ನಾಗಿ ಈ ಥರನೇ ಈ ಕಡೆನೂ ಆಯಿಲ್ ಹಚ್ಕೋಬೇಕು. ನೋಡ್ಬೋದು ನಮ್ಮದು ಪರೋಟ ನೋಡಿರಿ ಚೆನ್ನಾಗಿ ಊದ್ಕೊಂಡು ಬರ್ತಾಯಿದೆ ನಮ್ಮದು ಪರೋಟ. ಈಗ ನಾವು ಈ ಥರ ಈ ಕಡೆನೂ ಸ್ವಲ್ಪನೇ ಟರ್ನ್ ಮಾಡಿ ಹಾಕೋಣ. ಇವಾಗ ನಮ್ಮದು ಪರೋಟ ರೆಡಿಯಾಗಿದೆ ರೀ. ನಾನು ಇದನ್ನು ತೆಗೆದಿಟ್ಕೋತಾ ಇದ್ದೇನೆ. ನೋಡ್ಬೋದು ನಮ್ಮದು ಪರೋಟ ರೆಡಿಯಾಗಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಇನ್ನೊಂದು ಪರೋಟವನ್ನು ಮಾಡಿದ್ದೇನೆ. ನೋಡ್ಬೋದು ಚೆನ್ನಾಗಿ ಊದ್ಕೊಂಬರ್ತಾ ಇದೆ. ಇವಾಗ ನೋಡ್ಬೋದು ರೀ, ನಮ್ಮದು ಪರೋಟ ರೆಡಿಯಾಗಿದೆ. ನಾನು ಇಷ್ಟೆಲ್ಲ ಪರೋಟವನ್ನು ಮಾಡಿದ್ದೇನೆ ರೀ. ನೋಡ್ಬೋದು ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.